ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ನಾನು ಮೊನ್ನೆ ಒಂದು ಸೈಟ್ ವಿಸಿಟಿಗೆ ಹೋದಾಗ ಅವರು ಹೇಳ್ತಾಯಿದ್ರು, ಸರ್ ಈ ಮನೆ ಕಟ್ಟಿದ್ಮೇಲೆ ಅಂದರೆ ಸೌತ್ ರೋಡ್ ಫೇಸಿಂಗ್ ಇದೆ ಅವ್ರದ್ದು, ಮೂರು ಫ್ಲೋರ್ ಇತ್ತು. ಸಿಟಿಯಲ್ಲೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಸೈಟು, ಆದರೂ ಅವರು ಬಿಲ್ಡಿಂಗ್ ಕಾಂಟ್ರಾಕ್ಟ್ರು. ಸರ್ ಈ ಫ್ಲೋರ್ ಕಟ್ಟಿದ್ಮೇಲೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತದೆ ಸರ್ ಅಂದರು. ಏನು ಪ್ರಾಬ್ಲಮ್ ಆಯಿತು ಸರ್ ಅಂದರೆ, ಅವ್ರು ಏನು ಹೇಳಿದ್ರು ಅಂದರೆ, ಎರಡು ಸಿ ಆರ್ ಅಂದರೆ ಎರಡು ಕೋಟಿ ರೂಪಾಯಿ ಸಾಲ ಆಯಿತು ಸರ್ ನಂದು ಅಂದರು. ನನಗೆ ಒಂದು ಸರಿ ಕೇಳಿದ ತಕ್ಷಣ ಭಯ ಆಗೋಗ್ಬಿಡ್ತು, ಈಗ ಎರಡು ಕೋಟಿ ರೂಪಾಯಿ ಸಾಲ ಆಗ್ಬಿಡ್ತಪ್ಪ ಅಂತ. ಆಗ ಏನಾಗಿದೆ ನೋಡೋಣ ಅಂತ ಹೋದರೆ ಮೂರನೇ ಫ್ಲೋರಲ್ಲಿ ಏನು ಮಾಡಿದ್ದಾರೆ ಅವರು ಅಂದರೆ, ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅವ್ರದ್ದು ದಕ್ಷಿಣ ರೋಡ್ ಫೇಸಿಂಗ್ ಇತ್ತು. ಸೊ ಅವ್ರು ಏನು ಮಾಡಿದ್ದಾರೆ ಅಂದರೆ ಮೂರು ಫ್ಲೋರು ಕಟ್ಕೊಂಡು ಹೋಗಿದ್ದಾರೆ. ಲಾಸ್ಟ್ ಫ್ಲೋರಲ್ಲಿ ಏನು ಮಾಡಿದ್ದಾರೆ ಅಂದರೆ ಅವರು ಉತ್ತರದಲ್ಲಿ ಪೂರ್ತಿ ಕಟ್ಬಿಟ್ಟು ದಕ್ಷಿಣದಲ್ಲಿ ಖಾಲಿ ಬಿಟ್ಬಿಟ್ರು. ಸೊ ಉತ್ತರ ಬಂದು ನಮಗೆ ಕುಬೇರನ ದಿಕ್ಕು. ಉತ್ತರದಿಂದ ನಮಗೆ ಮನೆ ಒಳಗಡೆ ಪಾಸಿಟಿವ್ ಎನರ್ಜಿ ಬರ್ತಾ ಇರ್ತದೆ, ಅಂದರೆ ಹಣಕಾಸಿನ ವ್ಯವಸ್ಥೆ ತುಂಬ ಚೆನ್ನಾಗಿ ಬರ್ತಾ ಇರ್ತದೆ ಅಲ್ಲಿ ಉತ್ತರದಿಂದ ಒಳಗಡೆ ಬರ್ತಾ ಇರೋದು. ಅವಾಗ ನಾವೇನಾಗುತ್ತೆ ನೋಡ್ರಿ, ಉತ್ತರದಲ್ಲಿ ಭಾರ ಬಿತ್ತು ಅಂದರೆ ಸೌತ್ ಇದು ಖಾಲಿ ಆಯಿತು ಮೂರನೇ ಫ್ಲೋರು. ಆಗೇನಾಯಿತು ಅಂದರೆ ಅವ್ರಿಗೆ ಅದೇ ಹೇಳ್ತಾ ಇದ್ದಾರೆ ಅವರು, ಎರಡು ಕೋಟಿ ರೂಪಾಯಿ ಸಾಲ ಆಯಿತು ಸರ್ ಅಂತ. ನನಗೆ ಕೇಳಿ ಆಶ್ಚರ್ಯ ಆಗೋಯ್ತು, ಎರಡು ಕೋಟಿ ರೂಪಾಯಿನಪ್ಪ ಅಂತ. ಹಾಗಾಗಿ ಉತ್ತರದಲ್ಲಿ ಯಾರ್ಯಾರು ಭಾರ ಹಾಕ್ತೀರಾ, ಈಗ ಸಪೋಸು ಗ್ರೌಂಡ್ ಫ್ಲೋರ್ ಅಂತ ಇಟ್ಕೊಳ್ಳಿ, ಉತ್ತರದಲ್ಲಿ ಬಿಟ್ಬಿಟ್ಟು ದಕ್ಷಿಣದಲ್ಲಿ ನಾವು ಪಾರ್ಕಿಂಗ್ ಬಿಟ್ಕೊಂಡ್ಬಿಡ್ತೀವಿ. ಗೊತ್ತಿರಲ್ಲ ನಮಗೆ, ನಾವೇನು ಬೇಕಂತ ಯಾರೇನು ಮಾಡಲ್ಲ ನೀವು, ಆದರೆ ನಿಮಗೆ ಗೊತ್ತಿರಲ್ಲ. ನೋಡ್ರಿ, ದಕ್ಷಿಣ ರೋಡ್ ಫೇಸಿಂಗ್ ಬಂತು, ಉತ್ತರಕ್ಕೆ ಮನೆ ಕಟ್ಕೊಂಡು ಇದು ಪೋರ್ಟಿಕ ಬಿಟ್ಕೊಂಡ್ಬಿಡ್ತಾರೆ. ನಾನು ಈ ಥರ ಇರೋ ಮನೆ ನೋಡಿದ್ದೀನಿ. ಅವಾಗ ಏನಾಗ್ತದೆ ನಿಮಗೆ, ಪೂರ್ತಿ ಬರ ಎಲ್ಲ ಉತ್ತರ ಬಿತ್ತು. ಅವಾಗ ಏನು ಮಾಡ್ತಾರೆ ಅಂದರೆ ಅವರು ಏನು ಮಾಡಿದ್ರು ಸಂಪಾದನೆ ಮಾಡೋಕ್ಕಾಗಲ್ಲ. ಅವಾಗ ಏನು ಮಾಡ್ತಾರೆ, ಒಂದು ಸೈಟ್ ಮಾರೋದು, ಜೀವನ ಸಾಗಿಸೋದು ಒಂದೆರಡು ವರ್ಷ, ಇನ್ನೊಂದು ಯಾವುದೋ ಒಂದು ಅದಾದಮೇಲೆ ಮತ್ತೆ ಇನ್ನೊಂದು ಯಾವುದೋ ಒಂದು ಪ್ರಾಪರ್ಟಿ ಮಾರೋದು, ಆ ಥರ ಮಾಡ್ತಾ ಇರ್ತಾರೆ. ದಕ್ಷಿಣ ನಮಗೆ ಖಾಲಿ ಬಿತ್ತು ಅಂದರೆ ಅಲ್ಲಿಗೆ ಆ ಮನುಷ್ಯ ಸತ್ತ ಅಂತಲೇ ಅರ್ಥ ಆರ್ಥಿಕವಾಗಿ. ಯಾರ್ಯಾರು ದಕ್ಷಿಣದಲ್ಲಿ ಭಾರ ಹಾಕ್ತೀರ ಅವ್ರು ತುಂಬ ಚೆನ್ನಾಗಿರ್ತಾರೆ. ಉತ್ತರದಲ್ಲಿ ಯಾರ್ಯಾರು ಭಾರ ಹಾಕ್ತಾರೆ ನೋಡ್ರಿ, ಅವರು ಆರ್ಥಿಕವಾಗಿ ಆ ಮನುಷ್ಯ ಸತ್ತ ಅಂತಲೇ ಅರ್ಥ. ಅವ್ನಿಗೇನು ಒಡೆಯೋದು ಬೇಡ, ಬೈಯೋದು ಬೇಡ. ಉತ್ತರದಲ್ಲಿ ಮನೆ ಕಟ್ಸ್ಬಿಟ್ಟು ದಕ್ಷಿಣದಲ್ಲಿ ಖಾಲಿ ಬಿಡಿಸ್ಬಿಟ್ರೆ ಸಾಕು, ಅಲ್ಲೇ ಮುಳುಗೋಗ್ಬಿಡ್ತಾನೆ ಆ ಮನುಷ್ಯ. ಇನ್ನು ಕೆಲವರು ಉತ್ತರದಿಂದ ನೋಡ್ರಿ, ಉತ್ತರದಿಂದ ಗಾಳಿ ಬೆಳಕು ಬರೋದೇ ಇಲ್ಲ. ಅವ್ರದ್ದೇ ಸ್ವಂತ ಜಾಗ ಇರ್ಬೋದು, ಇಲ್ಲ ಪಕ್ಕದಲ್ಲಿ ಒಂದು ಮನೆ ಇರ್ಬೋದು. ಉತ್ತರದಿಂದ ಕಿಟಕಿ ಬಾಗಿಲು ಅಂದರೆ ಗಾಳಿ ಬೆಳಕು ಯಾರ್ಯಾರ ಮನೆ ಮನೆ ಒಳಗಡೆ ಬರೋದಿಲ್ವೋ ಅವರು ಅಷ್ಟೇ ಆರ್ಥಿಕವಾಗಿ ತುಂಬ ಹಿಂದೆ ಉಳಿದಿರ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಮನೆ ಪೋರ್ಟಿಕ ಹಿಂಗೆ ಕಟ್ ಮಾಡ್ಕೊಂಡ್ಬಿಡ್ತಾರೆ ಈಶಾನ್ಯದಲ್ಲಿ. ಈ ಥರ ಈಶಾನ್ಯದಲ್ಲಿ ಪೋರ್ಟಿಕ ಕಟ್ ಮಾಡ್ಕೊಂಡ್ರೆ ಈಶಾನ್ಯ ಕಟ್ಟಾಯಿತು. ಸೊ ಅವಾಗ ನಮಗೇನಾಗುತ್ತೆ, ಆರ್ಥಿಕವಾಗಿ ಹಿಂದೆ ಉಳಿತೀರಿ. ಇನ್ನು ಕೆಲವರು ಏನು ಮಾಡ್ತಾರಪ್ಪ ಅಂದರೆ ನೋಡ್ರಿ, ಈಶಾನ್ಯದಿಂದ ಆಗ್ನೇಯಕ್ಕೆ ಮೂವತ್ತಡಿ ಇದ್ದರೆ ಮತ್ತು ನೈಋತ್ಯದಿಂದ ವಾಯುವ್ಯಕ್ಕೆ ಮೂವತ್ತೊಂದು ಅಡಿ ಇರುತ್ತೆ. ಹೆಂಗಪ್ಪ ಅಂದರೆ ನೋಡ್ರಿ, ಈ ಥರ ಇರುತ್ತೆ ಸೈಟು.
ಸೈಟ್ ಈಶಾನ್ಯ ಕಟ್ಟಾಗಿರುತ್ತೆ. ಅವರು ಅಷ್ಟೇ ಆರ್ಥಿಕವಾಗಿ ತುಂಬ ಹಿಂದೆ ಉಳಿತಾರೆ. ಅವ್ರ ಮನೆಯಲ್ಲಿ ಮಕ್ಕಳಿಗೆ ಲವ್ ಮ್ಯಾರೇಜ್ ಅಂದರೆ ತಂದೆ ತಾಯಿ ಒಪ್ಪದಿರ ಇರೋಂಥ ಮದುವೆಗಳಾಗ್ತವೆ, ಮಕ್ಕಳು ಇಷ್ಟಪಟ್ಟು ಮದುವೆ ಆಗೋ ಥರ ಆಗ್ತದೆ. ಈ ಈಶಾನ್ಯ ಯಾರ ಮನೆಗಾಗಲಿ, ಮನೆಗಾಗಲಿ ಸೈಟ್ಗಾಗಲಿ ಈಶಾನ್ಯ ಕಟ್ಟಾದರೆ ಅವರು ಆರ್ಥಿಕವಾಗಿ ಹಿಂದೆ ಉಳಿತಾರೆ. ಇನ್ನು ಕೆಲವರು ದಕ್ಷಿಣದ ರೋಡ್ ಫೇಸಿಂಗ್ ಆಗಲಿ ಪಶ್ಚಿಮದ ರೋಡ್ ಫೇಸಿಂಗ್ ಆಗಲಿ ಬಂದಾಗ ನಮ್ಮ ಮನೆ ಅಂದರೆ ನಮ್ಮ ಸೈಟ್ಗೆ ನಿವೇಶನಕ್ಕೆ ದಕ್ಷಿಣದಿಂದ ಮನೆ ಒಳಗಡೆಗೆ ಸೈಟ್ ಒಳಗಡೆ ನೀರು ಬಂದ್ಬಿಡ್ತದೆ, ಪಶ್ಚಿಮದಿಂದ ನೀರು ಬರುತ್ತೆ ಅಂತೇಳಿ ಹೈಟ್ ಮಾಡ್ತೀರಾ ನೀವು ಮನೆ ಏನೋ ಸೈಟು. ಯಾವಾಗ ಹೈಟ್ ಮಾಡ್ತೀರಿ? ಇಲ್ಲಿ ನೋಡ್ರಿ, ದಕ್ಷಿಣ ಆಗ್ನೇಯದಿಂದ ಉತ್ತರಕ್ಕೆ ಹತ್ತಬಾರ್ದು, ಮತ್ತು ಉತ್ತರದಿಂದ ದಕ್ಷಿಣಕ್ಕೆ ನೋಡ್ರಿ ಇಳಿಬಾರ್ದು. ಈ ಥರ ಆದಾಗ ಅವರು ಆರ್ಥಿಕವಾಗಿ ತುಂಬ ಹಿಂದೆ ಉಳಿತಾರೆ. ಉತ್ತರಕ್ಕೆ ಹತ್ತ ತಕ್ಷಣ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅವರ ನಡವಳಿಕೆಯಲ್ಲಿ ಚೇಂಜಸ್ ಆಗುತ್ತೆ. ಮತ್ತು ಉತ್ತರದಿಂದ ದಕ್ಷಿಣಕ್ಕೆ ಇಳಿದ್ರೆ ಒಡವೆ ಎಲ್ಲ ಅಡ ಇಡ್ತಾ ಇರ್ತಾರೆ. ಯಾರೇ ಆಗಲಿ ನಮ್ಮ ಸೈಟಿಂದ ದಕ್ಷಿಣಕ್ಕೆ ರೋಡ್ ಬಂತು ಅಂದರೆ ಅದಕ್ಕೆ ಹತ್ತಿದ್ರೆ ತುಂಬ ಒಳ್ಳೆಯದು, ಹತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಲೆವೆಲ್ ಇದ್ರೂ ಓಕೆ. ಆದರೆ ಯಾರು ದಕ್ಷಿಣಕ್ಕೆ ಇಳಿತೀರಾ ಅವ್ರ ಮನೇಲಿ ಹಾಸ್ಪಿಟ್ಲ್ ಖರ್ಚು ಮತ್ತು ಒಡವೆ ಹಂಡ್ರೆಡ್ ಪರ್ಸೆಂಟ್ ಅಡ ಇಡ್ತಾರೆ. ಅದೇ ರೀತಿ ಅಷ್ಟೇ ಪಶ್ಚಿಮದ ರೋಡ್ ಬಂದರೆ ನೋಡ್ರಿ ಪೂರ್ವಕ್ಕೆ ಹತ್ತಬಾರ್ದು ಮತ್ತು ನಮ್ಮ ಸೈಟಿಂದ ಪಶ್ಚಿಮಕ್ಕೆ ಇಳಿಬಾರ್ದು. ಇದಕ್ಕೆ ರೆಮಿಡಿ ಏನಪ್ಪ ಅಂದರೆ, ನಾವು ನೋಡ್ರಿ ಇದು ಪಾರ್ಕಿಂಗ್ ಜಾಗ ಇದೆಯಲ್ಲ, ಇದನ್ನ ಮಾತ್ರ ಡೌನ್ ಮಾಡಿಕೊಂಡು ನಮ್ಮ ಮನೆ ಪಾಯ ಮಾತ್ರ ಹೈಟ್ ಮಾಡ್ಕೊಬೋದು. ಅವಾಗ ನಾವು ನೋಡ್ರಿ ಇದು ಪೂರ್ತಿ ಡೌನ್ ಇರುತ್ತೆ ಎಲ್ ಶೇಪು. ಇದು ಪಶ್ಚಿಮ ಮತ್ತು ದಕ್ಷಿಣ ಮನೆ ಹಿಂದ್ಗಡೆಗೆ ನಾವು ಹೈಟ್ ಮಾಡ್ಕೊಬೇಕು, ಆವಾಗ ನಮಗೆ ಬಲ ಜಾಸ್ತಿ ಬರುತ್ತೆ. ಈಗ ಸರ್ ನಾವು ನಾಲ್ಕು ಜನ ಥರ ಚೆನ್ನಾಗಿರಬೇಕು, ನಾವು ಉತ್ತಮವಾದಂಥ ಸಂಸಾರ ಆರ್ಥಿಕವಾಗಿ ತುಂಬ ಚೆನ್ನಾಗಿರಬೇಕು, ನಾವು ನಾಲ್ಕು ಜನಕ್ಕೆ ಹಣ ಸಹಾಯ ಮಾಡಬೇಕು, ನಾವು ಬಡ್ಡಿ ತಿನ್ನಬೇಕು, ಬಡ್ಡಿ ತೊಗೊಬೇಕು ಅಂತ ಯಾರಿಗ ಆಸೆ ಇದೆ ಅವ್ರ ಮನೆ ಯಾವ ರೀತಿ ಇಟ್ಕೊಬೇಕಾದ್ರೆ ನೋಡ್ರಿ, ದಕ್ಷಿಣ ಮತ್ತು ಪಶ್ಚಿಮದ ಕಡೆ ಖಾಲಿ ಜಾಗ ಇರಬೇಕು, ಕಡಿಮೆ ಇರಬೇಕು ನಮ್ಮದು. ಯಾವ ಕಡೆ? ಪಶ್ಚಿಮ ಮತ್ತು ದಕ್ಷಿಣ ಕಡೆ ನಮ್ಮ ಮನೆ ಹಿಂದ್ಗಡೆಗೆ ಅಂದರೆ ದಕ್ಷಿಣ ಪಶ್ಚಿಮಕ್ಕೆ ಖಾಲಿ ಜಾಗ ಕಡಿಮೆ ಇರಬೇಕು, ಮತ್ತು ಆ ಕಡೆ ಹೈಟ್ ಇರಬೇಕು. ಪಶ್ಚಿಮ ದಕ್ಷಿಣ ನಮ್ಮ ಮನೆಗಿಂತ ನಮ್ಮ ಮನೆ ನೆಲಕ್ಕಿಂತ ಹಿಂದ್ಗಡೆಗೆ ಸ್ವಲ್ಪ ಹೈಟ್ ಇರಬೇಕು. ಅದೇ ರೀತಿ ಪೂರ್ವ ಮತ್ತು ಉತ್ತರ ಡೌನ್ ಇರಬೇಕು. ನಮ್ಮ ಕಾಂಪೌಂಡ್ ಒಳಗಡೆ ಮನೆ ಆದಮೇಲೆ ಉತ್ತರಕ್ಕೆ ಡೌನ್ ಇದ್ದಷ್ಟು ಆರ್ಥಿಕ ಪರಿಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಉತ್ತರ ಡೌನ್ ಇದ್ದು ಈಶಾನ್ಯ, ಉತ್ತರ ಈಶಾನ್ಯ ಸ್ವಲ್ಪ ಬೆಳಿಬೇಕು. ಈ ರೀತಿ ಬೆಳೆದು ಉತ್ತರದಲ್ಲಿ ಡೌನ್ ಇದ್ರೆ ಅವ್ರಿಗೆ ಬೇಡ ಬೇಡ ಅಂದರೂ ದುಡ್ಡು ಬರ್ತಾ ಇರ್ತದೆ. ಇದನ್ನ ನೀವು ಬೇಕಾದ್ರೆ ನಿಮ್ಮ ರಿಲೇಟಿವಲ್ಲಿ ಆಗ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಿ ಆಗ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಆಗ್ಬೋದು, ಯಾರ್ಯಾರ ಮನೆ ಹತ್ರ ಉತ್ತರ ಜಾಸ್ತಿ ಬೆಳೆದಿದೆ, ಉತ್ತರ ಜಾಸ್ತಿ ಡೌನ್ ಇದೆ, ಉತ್ತರ ಈಶಾನ್ಯ ಬೆಳೆದಿದೆ, ಅವ್ರ ಮನೇಲೆಲ್ಲ ನೋಡಿ ಅವ್ರು ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತಾರೆ ಅವರು. ಮತ್ತು ನಾವು ಆರ್ಥಿಕವಾಗಿ ಹಿಂದುಳಿಯೋದಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಯಾವುದೇ ಮೇನ್ ಡೋರ್ ಆಗ್ಬೋದು, ರೂಮ್ ಡೋರ್ ಆಗ್ಬೋದು, ಬಾತ್ರೂಮ್ ಡೋರ್ ಆಗ್ಬೋದು, ಉತ್ತರ ಉತ್ತರ ಅಂದ ತಕ್ಷಣ ತುಂಬ ಒಳ್ಳೆಯದು. ಆದರೆ ಉತ್ತರ ವಾಯುವ್ಯ ಅನ್ನೋದು ಅಷ್ಟೇ ಕೆಟ್ಟದ್ದು. ಉತ್ತರ ವಾಯುವ್ಯದಲ್ಲಿ ಯಾವುದೇ ಒಂದು ಪೋರ್ಷನಲ್ಲಾಗಲಿ ಡೋರ್ ಬರಬಾರ್ದು. ನೋಡಿ ಹೇಳ್ತೀನಿ, Is to west north south. ನೋಡ್ರಿ, ಈಸ್ಟ್ಗೆ ಒಂದು ಡೋರ್ ಬಂತು. ಅದೇ ನೀವು ಉಚ್ಚ ಸ್ಥಾನದಲ್ಲಿ ಉತ್ತರ ಈಶಾನ್ಯದಲ್ಲಿ ಒಂದು ಡೋರ್ ಕೊಡಿ, ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಇರ್ತಾರೆ. ಯಾರ್ಯಾರು ಸರ್ ಕೆಲವ್ರು ಕೇಳ್ತಾರೆ, ಸರ್ ನಾನು ಸ್ಪೀಡಾಗಿ ಸಂಪಾದನೆ ಮಾಡಬೇಕು, ತುಂಬ ಬೇಗ ಸಾಹುಕಾರ ಆಗಬೇಕು, ತುಂಬ ಆರ್ಥಿಕವಾಗಿ ಎತ್ತರಕ್ಕೆ ಬೆಳಿಬೇಕು ಅನ್ನೋರೆಲ್ಲ ಉತ್ತರಕ್ಕೆ ಡೋರ್ ಕೊಡಿ, ತುಂಬ ಚೆನ್ನಾಗಿರ್ತೀರ. ಮತ್ತು ನೋಡ್ರಿ, ಇದು ಉತ್ತರ ಈಶಾನ್ಯ ಆಯಿತು. ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಟ್ಕೊತಾರೆ ಹಾಲಲ್ಲಿ. ಈ ಉತ್ತರ ವಾಯುವ್ಯ ತುಂಬ ಕೆಟ್ಟ ಜಾಗ. ಈಗ ಕೆಲವ್ರು ಕೇಳ್ತಾರೆ, ಸರ್ ಈಗ ನನ್ನ ಹೆಸರು ಭಾಸ್ಕರ್ ಅಂದ್ಬಿಟ್ಟು, ಸರ್ ನನ್ನ ಹೆಸರಲ್ಲಿ ಒಂದು ಬಾಗಿಲು ಯಾವ ದಿಕ್ಕಿಗೆ ಬರ್ತದೆ ಅಲ್ಲಿ ಕೊಡಿ, ಎಲ್ಲಿ ಬರುತ್ತೆ ಅಲ್ಲಿ ಕೊಡಿ ಅಂದಾಗ, ಈಗ ನಮ್ಮ ಮಿಸ್ಸಸ್ ಹೆಸರು ಬಂದು ಶ್ವೇತಾ, ಅವರು ದುಡಿಬೇಕಲ್ವಾ, ಅವರು ದುಡಿತಾ ಇದ್ದಾರೆ, ಅವರು ಸಕ್ಸಸ್ ಆಗಬೇಕಲ್ವಾ. ಮತ್ತು ನನಗೆ ಸ ನನ್ನ ಹೆಸ್ರಿಗೆ ಸೆಟ್ ಆಗೋ ಥರ ನಾನು ಬಾಗಿಲ ಇಟ್ಕೊಂಡ್ಬಿಟ್ರೆ ಪಾಪ ಅವ್ರು ಏನು ಮಾಡಬೇಕು? ಈಗ ನನಗೆ ಇಬ್ಬರು ಮಕ್ಕಳು ಭೂಮಿಕಾ ಮತ್ತು ರಿಷಿತಾ ಅಂತ ಇದ್ದಾರೆ, ಅವರು ಚೆನ್ನಾಗಿ ಓದಬೇಕು, ಅವ್ರಿಗೂ ನನ್ನ ಬಾಗಿಲು ಅಂದರೆ ನಾನು ಒಂದೇ ದಿಕ್ಕಲ್ಲಿ ಎಲ್ಲಂದ್ರಲ್ಲಿ ಬಾಗಿಲು ಕೊಡೋದಕ್ಕೆ ಬರಲ್ಲ. ಭಗವಂತ ಒಂದು ಸೃಷ್ಟಿ ಮಾಡಿದ್ದಾನೆ, ಅದರಲ್ಲಿ ಒಳ್ಳೇದು ಮತ್ತು ಕೆಟ್ಟದ್ದು ಅಂತ ಇದೆ. ಆ ಒಳ್ಳೇದು ಏನಿದೆ ಅದನ್ನ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ರೆ ನಮಗೆ ಅಲ್ಲಿ ಪಾಸಿಟಿವ್ ಎನರ್ಜಿ ಸಿಗ್ತಾ ಹೋಗುತ್ತೆ. ಅದು ಯಾವ ರೀತಿ ಅಂದರೆ ನೋಡ್ರಿ, ಪೂರ್ವ ಪಶ್ಚಿಮ ನಮಗೆ ಮೂವತ್ತಡಿ ಮನೆ ಇದೆ ಅಂತ ಇಟ್ಕೊಳ್ಳಿ. ಅದರಲ್ಲಿ ನೋಡ್ರಿ, ಇದು ಪೂರ್ತಿ ಉತ್ತರ ಉತ್ತರ ಈಶಾನ್ಯದಲ್ಲಿ ಒಂಬತ್ತು ಇಂಚು ಬಿಟ್ಟು ನಮಗೆ ಡೋರ್ ಕೊಡಬೇಕು, ತುಂಬ ಒಳ್ಳೆಯದು. ಇಲ್ಲ ಇನ್ನು ನಮಗೆ ನೋಡ್ರಿ ಒಂದು ಐದು ಅಡಿ ಬಿಟ್ಟು ಒಂದು ಡೋರ್ ತೊಗೊಂಡ್ರಿ ಅಂತ ಇಟ್ಕೊಳ್ರಿ ಉತ್ತರಕ್ಕೆ, ಅದು ತುಂಬ ಒಳ್ಳೆಯದು. ಹತ್ತಡಿ ಬಿಟ್ಟು ಡೋರ್ ತೊಗೊಂಡ್ರಿ ಅಂತ ಇಟ್ಕೊಳ್ರಿ, ಅದು ತುಂಬ ಒಳ್ಳೆಯದು. ಯಾವ ರೀತಿ ನಾವಾಗ ನೀವು ಕೇಳ್ಬೋದು, ಸರ್ ಇದು ಒಳ್ಳೇದು ಈಶಾನ್ಯ, ಇದು ಈಶಾನ್ಯ, ಇದು ಈಶಾನ್ಯ ಅಂತೀರಲ್ಲ ಸರ್ ಅಂತ ನೀವು ಕೇಳ್ಬೋದು. ಯಾವ ರೀತಿ ಅಂದರೆ ನೋಡ್ರಿ, ಮೂವತ್ತಡಿಲಿ ಅರ್ಧ ಇದು ಪೂರ್ತಿ ಈಶಾನ್ಯ. ಈ ಈಶಾನ್ಯದಲ್ಲಿ ಎಲ್ಲಿ ಬೇಕಾದರೂ ಕೊಡ್ಬೋದು. ಕೆಲವ್ರ ಮನೆ ಒಬ್ರು ಯಾರೋ ಕೇಳಿದ್ರು, ಸರ್ ತೊಟ್ಟಿ ಮನೆಯಲ್ಲಿ ಮಧ್ಯ ಭಾಗದಲ್ಲಿ ಡೋರ್ ಕೊಡ್ತಾರಲ್ಲ ಸರ್, ಇದು ಯಾವ ರೀತಿ ಅಂತ. ಅದು ಯಾವ ರೀತಿ ಕೊಡ್ತಾರೆ ಅಂದರೆ ಅವರು, ನೀವು ನಾಲ್ಕನೇ ಭಾಗ ಐದನೇ ಭಾಗ, ನಿನ್ನೆ ನಮ್ಮ ಇಂಜಿನಿಯರ್ ನನ್ನ ಹತ್ರ ಗಲಾಟೆ, ಸರ್ ಬುಕ್ ಬರೆದಿದ್ದಾರೆ ಅಂದ್ಬಿಟ್ಟು ಅವ್ರು ಯಾರು ಬರ್ದಿರೋದನ್ನೆಲ್ಲ ಜೆರಾಕ್ಸ್ ಎಲ್ಲ ಕಳಿಸಿದ್ದಾರೆ. ನಮ್ಮ ಇಂಜಿನಿಯರ್ಗೂ ಸೇರಿ ಇದು ಆನ್ಸರು. ತೊಟ್ಟಿ ಮನೆಗೆ ಯಾವ ಥರ ಕೊಡ್ತಾರೆ ಅಂದರೆ ನೋಡ್ರಿ, ಇದು ಹದಿನೈದು ಅಡಿ ಅಂದರೆ ಉತ್ತರ ಮಧ್ಯ ಭಾಗ, ಈ ಕಡೆಗೆ ಈಶಾನ್ಯದ ಕಡೆ ಹದಿನೈದು ಅಡಿ ಇರುತ್ತೆ, ಮತ್ತು ಈ ಕಡೆ ವಾಯುವ್ಯ ಕಡೆ ಹದಿನೈದು ಅಡಿ ಇರುತ್ತೆ. ಈ ಹದಿನೈದು ಅಡಿಯಲ್ಲಿ ನಮಗೆ ಮೂರು ಅಡಿ ಬಾಗಿಲು ಅಂತ ಇಟ್ಕೊಳ್ಳಿ, ಬೇಡ ದೊಡ್ಡ ಬಾಗಿಲೆಲ್ಲ ತೊಟ್ಟಿ ಮನೆಗೆ ದೊಡ್ಡ ಬಾಗಿಲು ಇರ್ತದೆ, ನಾಲ್ಕು ಅಡಿ ಎಷ್ಟು ಅಡಿನ ಇರಲಿ ಬಾಗಿಲು, ಆ ಬಾಗಿಲಲ್ಲಿ ಈ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ ಮಾಡಿ ಈ ಒಂದೇ ಒಂದು ಇಂಚು ಈಶಾನ್ಯದ ಕಡೆ ಜಾಸ್ತಿ ಕೊಡ್ತಾರೆ ಅವರು. ಇದು ಮಧ್ಯಭಾಗ ತೊಟ್ಟಿ ಮನೆಗೆ ಕೊಡೋದು, ಕೆಲವರು ಮನೆಗೂ ಕೊಡ್ತಾರೆ. ಈಗ ನೀವು ಧರ್ಮಸ್ಥಳದಲ್ಲಿ ನೋಡಿ, ನಾವು ಈ ಗರ್ಭಗುಡಿ ಇಲ್ಲಿದೆ, ಮಂಜುನಾಥಸ್ವಾಮಿ ಗರ್ಭಗುಡಿ ಇಲ್ಲಿದೆ, ಅಮ್ಮನವ್ರ ಗರ್ಭ ಗರ್ಭಗುಡಿ ಇಲ್ಲಿದೆ ಅಲ್ವಾ. ನೋಡಿ, ನಮಗೆ ಉತ್ತರ ಮಧ್ಯಭಾಗ ಬಂತು. ಈ ರೀತಿ ಬಂದರೆ ತುಂಬ ಒಳ್ಳೆಯದು. ನೀವೆಲ್ಲ ತೊಟ್ಟಿ ಮನೆಗೂ ಅಷ್ಟೇ, ನಮಗೆ ಇದು ತೊಟ್ಟಿ ಮನೆ ಬರುತ್ತೆ, ಇಲ್ಲೊಂದು ರೂಮ್ ಬರುತ್ತೆ, ಇಲ್ಲಿ ಅಡುಗೆ ಮನೆ ಬರುತ್ತೆ, ಮತ್ತು ಇದೆಲ್ಲ ರೂಮ್ಗಳು ಬಂದ್ಬಿಡುತ್ತೆ. ಇದು ಪೂರ್ತಿ ಖಾಲಿ ಇರುತ್ತೆ, ಅದನ್ನು ಅಬ್ಸರ್ವ್ ಮಾಡಿ. ಮಧ್ಯಭಾಗದಲ್ಲಿ ಒಂದು ಇಂಚು ಉತ್ತರಕ್ಕೆ ಬೇಕಾದ್ರೂ ಮಾಡಿ ಮಧ್ಯಭಾಗದಲ್ಲಿ ಡೋರ್ ಕೊಡ್ಬೋದು. ಆದರೆ ನಿಮಗೆ ಇಲ್ಲೆಲ್ಲ ರೂಮ್ ಬರಬಾರ್ದು. ಇಲ್ಲೆಲ್ಲ ರೂಮ್ ಬಂದರೆ ಇದು ಏನಾಗುತ್ತೆ, ಉತ್ತರ ಮಧ್ಯಭಾಗ ಹೋಗಿ ನಮಗೆ ನಿಮ್ಗೆ ಇನ್ನೂ ಕ್ಲಾರಿಟಿಯಾಗಿ ತೋರಿಸ್ಬೇಕಪ್ಪ ಅಂದರೆ ನೋಡಿ, ಇದು ಉತ್ತರ ಮಧ್ಯಭಾಗ, ನಿಮಗೆ ಇಲ್ಲಿಂದ ಇಲ್ಲಿಗೆ ಡೋರ್ ಬಂತು. ಇದು ತುಂಬ ಚೆನ್ನಾಗಿದೆ. ಇವಾಗ ನೀವು ಯಾವ ರೀತಿ ಇದನ್ನು ಡಿವೈಡ್ ಮಾಡ್ಕೊತೀರಾ ಈ ಕಾಲಕ್ಕೆ ತಕ್ಕ ಮನೆ ಅಂದರೆ ನೋಡಿರಿ, ಇಲ್ಲಿ ಅಡುಗೆ ಮನೆ ಬಂತು, ಇಲ್ಲೊಂದು ಬೆಡ್ರೂಮ್ ಬಂತು, ಇಲ್ಲಿ ಇನ್ನೊಂದು ಬೆಡ್ರೂಮ್ ಬಂತು. ಈಗ ಈ ಹಾಲ್ಗೆ ನೋಡ್ರಿ, ಉತ್ತರ ಈಶಾನ್ಯ ಜಾಸ್ತಿ ಇದೆ, ಉತ್ತರ ವಾಯುವ್ಯ ಕಡಿಮೆ ಆಯಿತು. ಅಂದರೆ ಇಲ್ಲಿಗಿದು ಈ ಹಾಲ್ಗೆ ನಮಗೆ ಇದು ಉತ್ತರ ವಾಯುವ್ಯ ಬಂತು. ನಮ್ಗೆ ನೋಡ್ರಿ, ಈ ರೂಮ್ ಇಲ್ಲ ಅಂದರೆ ಇದು ಕರೆಕ್ಟಾಗಿ ಈಶಾನ್ಯಕ್ಕಿದೆ. ನನಗೆ ಇಲ್ಲೊಂದು ರೂಮ್ ಬಂತು ಅಂದರೆ ಇದು ಉತ್ತರ ವಾಯುವ್ಯ ಆಗೋಗ್ಬಿಡುತ್ತೆ. ನಾವು ಎಲ್ಲರೂ ಹೇಳ್ತಾರೆ ನಾಲ್ಕನೇ ಭಾಗದಲ್ಲಿ ಇಡ್ಬೋದು, ಐದನೇ ಭಾಗದಲ್ಲಿ ಇಡ್ಬೋದು ಅಂತ. ಇಡ್ಬೋದು, ಯಾವಾಗ ನಮಗೆ ಈ ನಾರ್ತಲ್ಲಿ ಏನೂ ಇಲ್ಲ ಅಂದಾಗ ಇದು ನಿಮಗೆ ಉತ್ತರ ಈಶಾನ್ಯ ಬರುತ್ತೆ. ಇಲ್ಲಿ ನಾವು ರೂಮ್ ಮಾಡ್ಕೊಂಬಿಟ್ಟು ಇಲ್ಲಿ ಇಟ್ಬಿಟ್ಟು ಇಟ್ಬಿಟ್ಟಿದ್ದೀನಿ ಸರ್, ಎಲ್ಲರೂ ನಾಲ್ಕನೇ ಭಾಗ ಹೇಳಿದ್ದಾರೆ, ಐದನೇ ಭಾಗ ಹೇಳಿದ್ದಾರೆ ಅಂದರೆ ನಿಮ್ಮ ಕರ್ಮ ನೋಡ್ಕೊಂಡು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದಲ್ಲ ನಾಲ್ಕು ಸರಿ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಡೈರೆಕ್ಟ್ ನನ್ನ ನಂಬರ್ಗೆ ಫೋನ್ ಮಾಡಿ. ಎಲ್ಲಂದ್ರಲ್ಲಿ ಬಾಗಿಲು ಕೊಡಬೇಡಿ, ಉಚ್ಚ ಸ್ಥಾನದಲ್ಲೇ ಇರಬೇಕು. ಇದು ಉಚ್ಚ ಸ್ಥಾನದಲ್ಲಿ ಈಗ ಈಶಾನ್ಯದಲ್ಲಿದೆ. ಯಾವಾಗ ಈ ರೂಮ್ ಇಲ್ದಿದ್ದಾಗ. ಅದೇ ಈ ರೂಮ್ ಬಂತು ನೋಡ್ರಿ, ಅದು ಈಗ ಇದು ಉತ್ತರ ಮಧ್ಯಭಾಗ, ಈ ಕಡೆಗೆ ಸ್ವಲ್ಪ ಡೋರ್ ಜಾಸ್ತಿ ಕೊಟ್ಟು ಟೋಟಲ್ ಮೆಜರ್ಮೆಂಟಲ್ಲಿ ಈಶಾನ್ಯದಲ್ಲಿದೆ. ನಾವು ಇಲ್ಲಿ ಬಂದ ತಕ್ಷಣ ರೂಮು ಅದೇನಾಯಿತು, ಅದು ವಾಯುವ್ಯ ಆಯಿತು. ನೀವಿಲ್ಲಿ ರೂಮ್ ಮಾಡಿಬಿಟ್ಟು ಯಾರೋ ಹೇಳಿದ್ದಾರೆ ನಾಲ್ಕನೇ ಭಾಗದಲ್ಲಿ ಐದನೇ ಭಾಗದಲ್ಲಿ ಕೊಡ್ಬೋದು, ಆದರೆ ನಿಮ್ದು ಇಲ್ಲಿ ಪೂರ್ತಿ ಖಾಲಿ ಇರಬೇಕು, ನಾರ್ತ್ ಪೂರ್ತಿ. ನಾವು ಉತ್ತರ ಮಧ್ಯ ಭಾಗದಲ್ಲಿ ಹಿಂಗೆ ನಿಂತ್ಕೊಂಡು ನೋಡಿದಾಗ ಈ ಕಡೆ ನಮಗೆ ಬಾಗಿಲು ಹತ್ರ ಇರಬೇಕು, ಈ ಕಡೆ ದೂರ ಇರಬೇಕು ಗೋಡೆ ವಾಯುವ್ಯ. ಆವಾಗ ಅದು ನಮಗೆ ಉತ್ತರಕ್ಕೆ ಬರುತ್ತೆ, ಉತ್ತರ ಈಶಾನ್ಯಕ್ಕೆ ಬರುತ್ತೆ. ನೀವು ಸೆಂಟ್ರಲ್ ರೂಮ್ ಮಾಡಿಕೊಂಡ್ರೆ ಅವಾಗ ಅದು ಅದೇ ಡೋರೆ ಉತ್ತರ ವಾಯುವ್ಯ ಆಗಿ ಕನ್ವರ್ಟ್ ಆಗುತ್ತೆ. ಈಗ ನಿಮಗೆ ಉತ್ತರ ಮೂರಡಿ ಬಿಟ್ಟು ಐದು ಅಡಿ ಬಿಟ್ಟು ಆರು ಅಡಿ ನಾಲ್ಕನೇ ಭಾಗ ಐದನೇ ಭಾಗ ಆರನೇ ಭಾಗ ಇಂಪಾರ್ಟೆಂಟು ನಮ್ಮ ಇಂಜಿನಿಯರ್ ಗೊತ್ತಾಗಬೇಕು. ಯಾಕಂದರೆ ಅವರು ನನ್ನ ಹತ್ರ ಯಾವಾಗೂ ಗಲಾಟೆ, ನೀವು ಹಂಗೆ ಹೇಳ್ತೀರಾ ಹಿಂಗೆ ಹೇಳ್ತೀರಾ ಅಂತ. ನೋಡ್ರಿ, ಇಷ್ಟೇ ನಮಗೆ ಉತ್ತರ ಪೂರ್ತಿ ಖಾಲಿ ಇದ್ದಾಗ ಕೊಡಿ, ನಾಲ್ಕನೇ ಭಾಗದಲ್ಲಿ ಕೊಡ್ತೀರಾ ಐದನೇ ಭಾಗದಲ್ಲಿ ಕೊಡ್ತೀರಾ ಅವಾಗ ಕೊಡಿ. ನೀವೆಲ್ಲ ರೂಮ್ ಡಿವೈಡ್ ಮಾಡಿಬಿಟ್ಟು ತೊಗೊಂಬಂದು ಅವಾಗ ಕೊಟ್ಬಿಟ್ರೆ ಅದು ಉತ್ತರ ವಾಯುವ್ಯ ಆಗ್ಬಿಡ್ತದೆ. ಆ ಥರ ಮಾಡ್ಕೊಂಬಿಡ್ರಿ. ಮತ್ತು ಸಂಪು ಅಷ್ಟೇ, ಸಂಪು ಬೋರ್ವೆಲ್ಲು ಬಾವಿ ಏನೇ ಆಗಲಿ ಈಶಾನ್ಯದಲ್ಲಿರೋ ಥರ ನೋಡ್ಕೊಳ್ಳಿ. ಮತ್ತು ನನಗೆ ಸುಮಾರು ಜನ ಮೆಸೇಜ್ ಮಾಡ್ತಾಯಿದ್ದೀರಾ, ಹೊರ ದೇಶದಿಂದಲೆಲ್ಲ ಮೆಸೇಜ್ ಮಾಡ್ತಾಯಿದ್ದೀರಾ, ಸರ್ ಈ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡಿ, ಈ ಥರ ನಮ್ಮ ಮನೆ ಇದೆ ಇದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ ಅಂತ ಸುಮಾರು ಜನ ನನಗೆ ಮೆಸೇಜ್ ಮಾಡ್ತಾಯಿದ್ದೀರಾ. ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ನೀವು ಏನೇನು ಕೇಳಿದ್ದೀರ ಅದೆಲ್ಲ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದ್ರ ಕಡೆ ಗಮನ ಕೊಟ್ಟು ವಿಡಿಯೋ ಮಾಡಿ ನಿಮಗೆಲ್ಲ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಈಗ ನನಗೂ ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ. ನಿಮ್ಗೆ ಆಗೂ ಇಲ್ಲ ನಮ್ಗೆ ಅರ್ಜೆಂಟ್ ಇದೆ ಅನ್ನೋರು ಒಂದು ಅರ್ಧ ಗಂಟೆ ಮೂವತ್ತರಿಂದ ಒಂದು ನಿಮಿಷ ಟೈಮ್ ಇಟ್ಕೊಂಡು ನೀವು ಫೋನ್ ಮಾಡಿ. ಮಧ್ಯಾಹ್ನದ ಮೇಲೆ ಯಾವಾಗಾದರೂ ಮಾಡಿ, ನಾನು ಫ್ರೀ ಇರ್ತೀನಿ, ನಿಮ್ಮ ಹತ್ರ ಮಾತಾಡ್ತೀನಿ. ಎಲ್ಲರೂ ಹೇಳ್ತೀರಾ ಸರ್ ನೀವು ಬ್ಯುಸಿ ಇರ್ತೀರಂತ. ಇಲ್ಲ, ನಾನು ಬ್ಯುಸಿ ಇದ್ದರೆ ಬ್ಯುಸಿ ಇರ್ತೀನಿ ಅಂತ ಹೇಳ್ತೀನಿ, ಇಲ್ಲ ಫೋನಲ್ಲಿ ಮಾತಾಡ್ತೀನಿ. ನಿಮಗೆ ನೀವೇ ನಾನು ಬ್ಯುಸಿ ಅಂತ ತಿಳ್ಕೊಂಬಿಟ್ರೆ ನಂದು ತಪ್ಪಲ್ಲ ಅದು. ಮಧ್ಯಾಹ್ನದ ಮೇಲೆ ಮಾಡಿ, ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಮೇಲೆ ಎಲ್ಲ ಫೋನ್ ಮಾಡ್ತೀರಾ ನೈಟು. ದಯವಿಟ್ಟು ನೈಟ್ ಮಾಡಬೇಡಿ, ಯಾಕೆಂದರೆ ನಾನು ಬೆಳಗ್ಗೆಯಿಂದ ಸಂಜೆ ಗಂಟೆ ಕೆಲಸ ಮಾಡಿ ಸಾಕಾಗಿ ಬಂದಿರ್ತೀನಿ, ಮಲಗಿರ್ತೀನಿ. ಒಂದು ಏಳು ಗಂಟೆ ಒಳಗಡೆ, ಮಧ್ಯಾಹ್ನ ಒಂದು ಗಂಟೆ ಮೇಲೆ ಏಳು ಗಂಟೆ ಒಳಗಡೆ ಏನಾದರೂ ನಿಮ್ಮದು ಒಂದು ಅರ್ಧ ಗಂಟೆ ಇಟ್ಕೊಂಡು, ನಾನು ತುಂಬ ಹೊತ್ತು ಮಾತಾಡ್ತೀನಿ ನಿಮ್ಮ ಹತ್ರ, ಅರ್ಧ ಗಂಟೆ ಸಮಯ ಇಟ್ಕೊಂಡು ಫೋನ್ ಮಾಡಿ, ನಿಮ್ಗೆ ಏನೇ ಡೌಟ್ ಇದ್ದರೂ ಮಾತಾಡ್ತೀನಿ ನಾನು. ಮೊನ್ನೆ ಒಬ್ಬರು ಒಂದು ಮನೆಗೆ ಹೋಗಿದಾಗ ಒಬ್ಬ ಟೀಚರು ಮಹಾಲಕ್ಷ್ಮಿ ಮೇಡಮ್ ಅಂದ್ಬಿಟ್ಟು ಅವ್ರು ಹೇಳ್ತಾಯಿದ್ರು, ಸರ್ ಒಬ್ಬರೇ ಬಂದಿದ್ದೀರಾ ಅಂತ. ನನಗೆ ಗಾಬರಿ ಆಗ್ಬಿಡುತ್ತೆ, ಯಾಕೆ ಮೇಡಮ್ ಅಂದರೆ ವಿಡಿಯೋ ಮಾಡಲ್ವಾ ಸರ್ ಅಂದರು. ನನಗೆ ಆಶ್ಚರ್ಯ ಆಗೋಯ್ತು, ಎಲ್ಲರೂ ವಿಡಿಯೋ ಮಾಡಬೇಡಿ ಅಂತಾರೆ. ಆ ಮೇಡಮ್ ಅವರು ಏನು ಮೇಡಮ್ ನೀವು ಹಿಂಗಂತ ಇದ್ದೀರಿ, ಎಲ್ಲರೂ ಹಿಂಗೆ ಕೇಳ್ತಾರೆ ವಿಡಿಯೋ ಮಾಡಬೇಡಿ ಅಂತಾರೆ ಅಂತ ಹೇಳಿದಾಗ, ಸರ್ ನನಗೆ ಆಗ್ತಾ ಇರೋ ಪ್ರಾಬ್ಲಮ್ಮು ನಾಲ್ಕು ಜನಕ್ಕೆ ಅರ್ಥ ಆದರೆ ಅವರು ಆ ಮನೇಲಿ ಸರಿಪಡಿಸ್ಕೊತಾರೆ, ನೀವು ವಿಡಿಯೋ ಮಾಡೋಕ್ಕೆ ಇನ್ನೊಬ್ರನ್ನ ಕರ್ಕೊಂಬರ್ಬೇಕಾಯ್ತು ಅಂತ ಅಂದರು. ಅದೇ ರೀತಿ ಮೊನ್ನೆ ನಾವು ದಾಸರಳ್ಳಿಗೆ ಹೋಗಿದ್ರಿ, ಅಲ್ಲೇ ಅಷ್ಟೇ ಅದೊಂದು ಹೆಣ್ಮಗು ಹೇಳ್ತಾ ಇತ್ತು, ಸರ್ ಎಲ್ಲಿ ಮೇಡಮ್ ಅವ್ರು ಬಂದಿಲ್ಲ ನಿಮ್ಮ ಜೊತೆಲಿ ವಿಡಿಯೋ ಮಾಡೋಕ್ಕೆ ಕರ್ಕೊಂಬರ್ಬೇಕಾಯ್ತು ಅಂತ. ನಿಮಗೆ ನಾವು ಹೋಗಿದ ಕಡೆ ಎಲ್ಲ ವಿಡಿಯೋ ಮಾಡಲ್ಲ. ಇನ್ನು ಕೆಲವ್ರು ಹೇಳ್ತಾರೆ ಸರ್ ದಯವಿಟ್ಟು ವಿಡಿಯೋ ಮಾಡಬೇಡಿ ಸರ್ ನಮ್ಮ ಮನೇದು ಅಂತ. ನಾನು ನಿಮಗೆ ಇದೊಂದು ಸ್ಪಷ್ಟನೆ ಕೊಡ್ತಾ ಇದ್ದೀನಿ, ಎಲ್ಲರ ಮನೇನೂ ವಿಡಿಯೋ ಮಾಡಲ್ಲ. ನನಗೆ ತುಂಬ ಪರಿಚಯ ಇದ್ದರೆ ಅವ್ರದ್ದು ಪರ್ಮಿಷನ್ ತೊಗೊತೀನಿ. ಇಲ್ಲ ಕೆಲವರು ಅವರೇ ಹೇಳ್ತಾರೆ ಸರ್ ವಿಡಿಯೋ ಮಾಡ್ಕೊಳ್ಳಿ ಬೇಕಾದರೆ ನಮ್ಮ ಮನೆ ಅಂತ, ಅಂಥ ಮನೆ ಮಾತ್ರ ವಿಡಿಯೋ ಮಾಡ್ತೀನಿ. ಎಲ್ಲರ ಮನೆಯೂ ನಿಮ್ಗೆ ಇಷ್ಟ ಇಲ್ದಿದ್ದ ಮನೆ ನಾವು ವಿಡಿಯೋ ಮಾಡಲ್ಲ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಅವರು ಯಾರು ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ಶೇರ್ ಮಾಡಿ. ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಳ್ಳೇದಾಗುತ್ತೆ. ಅವ್ರಿಗೆ ಒಳ್ಳೇದಾದರೆ ಅದರಿಂದ ನೀವು ಚೆನ್ನಾಗಿರ್ತೀರ, ನೀವು ನೀವು ಚೆನ್ನಾಗಿದ್ದಾಗ ನಾನು ಸ್ವಲ್ಪ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.